ನನ್ನ ತಂಗಿನೇ ನನ್ನ ಜೀವನದಲ್ಲಿ ಆಟವಾಡಿಬಿಟ್ಟಳು. ನನ್ನ ಗಂಡನ ಜೊತೆ ಸಂಬಂಧ ಬೆಳೆಸಿಕೊಂಡ ನನ್ನ ತಂಗಿಯನ್ನು ಹೇಗೆ ನನ್ನ ಜೀವನದಿಂದ ದೂರ ಸರಿಸಿದೆ ಅನ್ನೋದನ್ನು ಕತೆ ಮೂಲಕ ತಿಳಿಸುತ್ತೇನೆ. ನನ್ನ ತಂಗಿ ವಂದನಾ ಅಂತ ಹಾಗೂ ಅವಳ ಗಂಡ ಮಹೇಶ್ನನ್ನು ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಜರ್ಮನಿಯ ಫ್ಲೈಟ್ ಕಳುಹಿಸಿ ಟಾಟಾ ಬಾಯ್ ಬಾಯ್ ಮಾಡಿ ತನ್ನ ಗಂಡ, ಮಕ್ಕಳು ಹಾಗೂ ತಂದೆ ತಾಯಿಯೊಂದಿಗೆ ಮನೆಗೆ ಬಂದ ರಾಣಿಗೆ ಮನಸ್ಸಲ್ಲಿ ಏನೋ ನೆಮ್ಮದಿಯ ನಿಟ್ಟುಸಿರು. ರಾಣಿ ಹಾಗೂ ವಂದನಾ ಇಬ್ಬರು ಅಕ್ಕ ತಂಗಿಯರು. ಅಪ್ಪ ಅಮ್ಮನಿಗೆ ಗಂಡು ಮಕ್ಕಳು ಇಲ್ಲ ಎಂಬ ಕೊರಗನ್ನು ನೀಗಿಸಿದರು. ಯಾಕೆಂದರೆ ತಂದೆ ತಾಯಿ ಕಷ್ಟಪಟ್ಟು ಹೆಣ್ಣು ಮಕ್ಕಳಿಬ್ಬರನ್ನು ಚೆನ್ನಾಗಿ ಗಂಡು ಮಕ್ಕಳಂತೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸ ಸಿಗುವವರೆಗೂ ಪ್ರೋತ್ಸಾಹಿಸಿ ನೆಮ್ಮದಿಯಿಂದ ಮಕ್ಕಳನ್ನು ಸಾಕಿದ್ದರು. ರಾಣಿಗೆ ಮದುವೆಯಾಗಿ ಒಂದು ಒಳ್ಳೆಯ ಗಂಡನ ಮನೆ ಕೂಡ ಸಿಕ್ಕಿತು. ಒಂದು ಮುದ್ದಾದ ಹೆಣ್ಣು ಮಗು ಕೂಡ ಇತ್ತು. ವಂದನಾ ಗಂಡ ಸೂರಜ್ ಬೆಂಗಳೂರಿನ ಒಂದು ಸುಂದರ ಅಪಾರ್ಟ್ಮೆಂಟ್ ಒಂದರಲ್ಲಿ 3 ಬೆಡ್ರೂಮ್ ಇರುವ ಮನೆಯನ್ನು ತೆಗೆದುಕೊಂಡು ತನ್ನ 5 ವರ್ಷದ ಮುದ್ದಾದ ಮಗಳೊಂದಿಗೆ ವಾಸವಾಗಿದ್ದರು. ತಮಗೆ ಗಂಡು ಮಕ್ಕಳಿಲ್ಲ ಎನ್ನುವ ಯೋಚನೆಯೇ ರಾಣಿಯ ತಂದೆ ತಾಯಿಯರಿಗೆ ಬರಲಿಲ್ಲ. ಯಾಕೆಂದರೆ ರಾಣಿ ತನ್ನ ಮದುವೆಗೂ ಮುಂಚೆ ಹಣಕಾಸಿನ ವಿಷಯದಲ್ಲಿ ಮನೆಯವರಿಗೆ ತುಂಬ ನೆರವಾಗಿದ್ದಳು. ತಂದೆ ತಾಯಿಗೆ ಮನೆಯನ್ನು ಕಟ್ಟಲು ನೆರವಾಗುವುದರ ಜೊತೆಗೆ ತನ್ನ ಎಜುಕೇಷನ್ ಲೋನ್ ಅನ್ನು ಕೂಡ ತೀರಿಸುವಲ್ಲಿ ಸಹಾಯಕವಾಗಿದ್ದಳು. ಇದೇ ಕಾರಣದಿಂದ ರಾಣಿಯ ಮದುವೆ ಸ್ವಲ್ಪ ತಡವಾಗಿ ಆಗಿತ್ತು. ಮದುವೆ ಆಗುವಾಗ ತನ್ನ ತವರು ಮನೆಗೆ ತಾನು ಮುಂದೆ ಕೂಡ ಸ್ವಲ್ಪ ಹಣಕಾಸಿನ ಸಹಾಯ ಮಾಡಬೇಕಾಗಬಹುದು ಎನ್ನುವುದನ್ನು ಮದುವೆಯಾಗುವ ಹುಡುಗ ಮಹೇಶನಿಗೆ ಹೇಳಿದ್ದಳು. ಮಹೇಶ್ ಕೂಡ ಒಳ್ಳೆಯ ಕೆಲಸದಲ್ಲಿದ್ದುದರಿಂದ ಅದಕ್ಕೆ ಒಪ್ಪಿಕೊಂಡ. ಅದಾದ ನಂತರ ಗಂಡ ಹೆಂಡತಿ ಇಬ್ಬರು ಕೂಡ ಚೆನ್ನಾಗಿರುವ ಕಂಪನಿಯಲ್ಲಿ ಇರುವುದರಿಂದ ಅವರು ಅಪಾರ್ಟ್ಮೆಂಟ್ ಒಂದನ್ನು ಖರೀದಿಸಲು ಸಾಧ್ಯವಾಗಿತ್ತು. ತಮ್ಮ ದೊಡ್ಡ ಮಗಳು ರಾಣಿ ಒಳ್ಳೆಯ ಮನೆ ಸೇರಿದ್ದಾಳೆಂಬ ಸಂತೋಷ ಒಂದೆಡೆಯಾದರೆ, ಇನ್ನು ಚಿಕ್ಕ ಮಗಳು ವಂದನ ಮದುವೆಗೆ ಬಂದಿದ್ದಾಳೆ ಎನ್ನುವ ಯೋಚನೆ ರಾಣಿಯ ಅಪ್ಪ ಅಮ್ಮರಿಗಿತ್ತು. ಅದನ್ನು ಅವರು ಆಗಾಗ ರಾಣಿ ಹಾಗೂ ಮಹೇಶನೊಂದಿಗೆ ಚರ್ಚಿಸುತ್ತಿದ್ದರು. ಅದಕ್ಕೆ ರಾಣಿ ಅಪ್ಪ ಅಮ್ಮನಿಗೆ ಮೊದಲೇ ಹೇಳಿದ್ದಳು, ನೀವು ಅದರ ಬಗ್ಗೆ ಯೋಚನೆ ಮಾಡಬೇಡಿ, ಅವಳಿಗೆ ಒಳ್ಳೆಯ ಕಡೆ ಹುಡುಗನನ್ನು ನೋಡಿ ಮದುವೆ ಮಾಡುವ ಜವಾಬ್ದಾರಿ ನನ್ನದು ಎಂದು ಹೇಳಿದ್ದಳು. ಅದಕ್ಕೆ ರಾಣಿ ಅಮ್ಮ, ನೀನು ಈಗ ಮದುವೆಯಾಗಿ ಇನ್ನೊಂದು ಮನೆಯ ಸೊಸೆಯಾದವಳು, ನಿನಗೆ ಈ ಜವಾಬ್ದಾರಿಯನ್ನು ಹೊರುವುದು ಕಷ್ಟವಾಗುತ್ತದೆ. ತಂಗಿಯ ಮದುವೆಯನ್ನು ಹೇಗಾದರೂ ನಾವು ನೋಡಿಕೊಳ್ಳುತ್ತೇವೆ.
ಅವಳಿಗೊಂದು ಒಳ್ಳೆಯ ಕೆಲಸ ಸಿಕ್ಕರೆ ಸಾಕಿತ್ತು ಅಂತ ಹೇಳಿದರು. ಕೆಲವು ಸಮಯದಲ್ಲಿ ವಂದನಾಗೆ ಒಳ್ಳೆಯ ಕಂಪನಿಯೊಂದರಲ್ಲಿ ಕೆಲಸ ಕೂಡ ದೊರಕಿತು. ಅವಳು ಪಿಜಿಯೊಂದರಲ್ಲಿ ಉಳಿದುಕೊಂಡು ಆಗಾಗ ಅಕ್ಕ ಭಾವನ ಮನೆಗೆ ಬಂದು ಹೋಗುತ್ತಿದ್ದಳು. ವಂದನಾ ವೀಕೆಂಡ್ಗಳಲ್ಲಿ ಕೆಲವು ಸಮಯದಲ್ಲಿ ತನ್ನ ಫ್ರೀ ಟೈಮ್ಗಳಲ್ಲಿ ಅಕ್ಕ ಭಾವನನ್ನು ಮೀಟ್ ಆಗಲು ಬರುತ್ತಿದ್ದಳು. ಅಲ್ಲದೆ ಅವರು ಆಗಾಗ ಔಟಿಂಗ್, ಶಾಪಿಂಗ್, ಡೇಟಿಂಗ್ ಅಂತ ಎಲ್ಲರೂ ಸೇರಿ ಸುತ್ತಾಡಿಕೊಂಡು ಬರುತ್ತಿದ್ದರು. ಪಿಜಿಯ ಊಟ ಚೆನ್ನಾಗಿರಲ್ಲ ಅಂತ ಹೇಳುತ್ತಿರುವ ವಂದನಾ ಮಾತನ್ನು ಕೇಳಿದ ರಾಣಿ, ನೀನು ನಮ್ಮ ಮನೆಯಲ್ಲಿದ್ದುಕೊಂಡೇ ಆಫೀಸಿಗೆ ಹೋಗಬಹುದಲ್ಲವಾ ಅಂತ ಹೇಳಿದ್ದಳು. ಅದಕ್ಕೆ ವಂದನಾ, ಇಲ್ಲ ಅಕ್ಕ, ನಾನು ಬಂದು ನಿಮ್ಮ ಜೊತೆ ಇರುವುದು ಸರಿಯಾಗುವುದಿಲ್ಲ ಅಂದಳು. ಆ ಥರ ಏನೂ ಇಲ್ಲ, ನಿನ್ನ ಭಾವನಲ್ಲಿ ನಾನು ಮಾತನಾಡುತ್ತೇನೆ ಅಂತ ರಾಣಿ ಹೇಳಿದರೂ ವಂದನಾ ಒಪ್ಪಿಕೊಳ್ಳಲಿಲ್ಲ. ಇದಾದ ಕೆಲವು ಸಮಯದಲ್ಲಿ ಕೊರೋನಾ ಎಂಬ ಮಹಾಮಾರಿ ಬಂದಿತ್ತು. ಬೆಂಗಳೂರಿನಲ್ಲಿ ಲಾಕ್ಡೌನ್ ಪ್ರಾರಂಭವಾಯಿತು. ಎಲ್ಲೆಡೆ ಕೊರೋನಾ ಕೇಸ್ಗಳು ಹೆಚ್ಚಾಗುತ್ತಿರುವುದನ್ನು ಕೇಳಿ ಗಾಬರಿಗೊಂಡ ವಂದನಾ ಅಪ್ಪ ಅಮ್ಮ ರಾಣಿಗೆ ಫೋನ್ ಮಾಡಿ, ಪಿಜಿಗಳಲ್ಲಿ ಕೇಸ್ ಜಾಸ್ತಿ ಆಗ್ತಿದೆಯಂತೆ, ಹೇಗಾದ್ರೂ ಮಾಡಿ ವಂದನಾನ ನಿನ್ನ ಮನೆಗೆ ಕರೆಸಿಕೊಳ್ತೀಯಾ ಅಂದರು. ಆಗ ರಾಣಿ, ನೀವು ನಿಶ್ಚಿಂತೆಯಿಂದ ಊರಲ್ಲಿ ಇರಿ, ಅವಳ ಜವಾಬ್ದಾರಿ ನನ್ನ ಮೇಲಿದೆ, ನೀವು ಯೋಚಿಸಬೇಡಿ ಎಂದು ವಂದನಾನನ್ನು ತನ್ನ ಮನೆಗೆ ಕರೆಸಿಕೊಂಡಳು. ಅಕ್ಕನ ಮನೆಗೆ ಹೋಗಿ ಅವರಿಗೆ ತೊಂದರೆ ಕೊಡುವುದಕ್ಕೆ ಮನಸ್ಸಿಲ್ಲದಿದ್ದರೂ ಹಾಸ್ಟೆಲ್ನಲ್ಲಿ ಇರುವುದು ಸೇಫ್ ಅಲ್ಲ ಅಂತ ವಂದನ ಕೂಡ ಒಪ್ಪಿಕೊಂಡಳು. ಇದನ್ನು ತಿಳಿದ ತಂದೆ ತಾಯಿಗೆ ಕೂಡ ನೆಮ್ಮದಿಯಾಯಿತು. ವಂದನ ರಾಣಿಯ ಮನೆಯಲ್ಲಿಯೇ ಉಳಿದುಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಅವರ ಮನೆ ಕೆಲಸದಲ್ಲಿ ಕೂಡ ಹೆಲ್ಪ್ ಮಾಡುತ್ತಾ ಇದ್ದಳು. ರಾಣಿಯ ಮಗಳಿಗೂ ಕೂಡ ಚಿಕ್ಕಮ್ಮ ಬಂದಿದ್ದು ತುಂಬಾ ಸಂತೋಷ ಕೊಟ್ಟಿತು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಕೊರೋನಾ ಟೈಮಲ್ಲಿ ಕೆಲಸಕ್ಕೆ ಬೇರೆ ಯಾರೂ ಸಿಗುತ್ತಿರಲಿಲ್ಲ. ಅದೇ ಯೋಚನೆಯಲ್ಲಿ ಇದ್ದ ರಾಣಿಗೆ ವಂದನಾ ಧೈರ್ಯ ಕೊಟ್ಟಳು. ಮನೆಯ ಕೆಲಸಗಳನ್ನು ನಾವೇ ಸೇರಿಕೊಂಡು ಮ್ಯಾನೇಜ್ ಮಾಡಿಕೊಳ್ಳೋಣ ಅಂತ ಅಕ್ಕನಿಗೆ ಹೇಳಿದಳು. ಆ ಸಮಯದಲ್ಲಿ ರಾಣಿ ಮತ್ತೆ ಗರ್ಭಿಣಿಯಾಗಿದ್ದಳು. ಅವಳಿಗೆ ದಿನ ಕಳೆದಂತೆ ಮನೆಯ ಕೆಲಸಗಳನ್ನು ನಿಭಾಯಿಸುವುದು ಕಷ್ಟವಾಗುತ್ತಿತ್ತು. ಕೆಲವೊಮ್ಮೆ ರಾಣಿಗೆ ಸುಸ್ತು ಇರುವುದರಿಂದ ಗಂಡನನ್ನು ಜಾಸ್ತಿ ವಿಚಾರಿಸಲು ಆಗುತ್ತಿರಲಿಲ್ಲ. ಅದು ಅಲ್ಲದೆ 5 ವರ್ಷದ ಮಗಳು ಪ್ರಿಯಾ ಕಡೆ ಕೂಡ ರಾಣಿ ಗಮನ ಕೊಡಬೇಕಾಗುತ್ತಿತ್ತು. ಎಲ್ಲವನ್ನೂ ಮಾಡಲು ಆಗದೆ ಇರುವುದರಿಂದ ವಂದನಾಗೆ ಸ್ವಲ್ಪ ನಿನ್ನ ಭಾವನನ್ನು ವಿಚಾರಿಸಿಕೊಳ್ಳುತ್ತಾ ಅವರಿಗೆ ಏನು ಬೇಕೋ ಅದು ಅಡುಗೆ ಮಾಡ್ತಾ ಇರು, ನನಗಂತೂ ಈ ನಡುವೆ ಜಾಸ್ತಿ ಸುಸ್ತಾಗ್ತಾ ಇದೆ, ಯಾಕಂದ್ರೆ ಪ್ರಿಯಾ ಕೂಡ ಇತ್ತೀಚೆಗೆ ನನ್ನನ್ನು ಜಾಸ್ತಿ ಹಚ್ಚಿಕೊಂಡಿದ್ದಾಳೆ ಅಂದಳು. ಅದಕ್ಕೆ ವಂದನಾ, ನಿನ್ನ ತಂಗಿಯಾಗಿ ನಿನಗೆ ಇಷ್ಟು ಮಾಡದಿರಲು ಆಗುತ್ತದೆಯೇ ಎಂದು ನಗುತ್ತಾ ಹೇಳಿದಳು. ಅಂತೂ ರಾಣಿ ಇನ್ನೊಂದು ಮಗುವನ್ನು ಹಡೆದಳು. ಲಾಕ್ಡೌನ್ ಸ್ವಲ್ಪ ಸಡಿಲಿಸಿದಾಗ ರಾಣಿಯ ಅಪ್ಪ ಅಮ್ಮ ಮೊಮ್ಮಗುವನ್ನು ನೋಡಲು ಬಂದು ಹೋದರು.
ರಾಣಿ ಹುಟ್ಟಿದ ಮಗುವನ್ನು ನೋಡಿಕೊಂಡರೆ ವಂದನಾ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ನೋಡಿಕೊಳ್ಳುತ್ತಿದ್ದಳು. ಮೊದಲು ಹೆಂಡತಿಯ ತಂಗಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಸರಿಯಲ್ಲ ಅನ್ನುವ ಭಾವನೆ ಹೊಂದಿದ್ದ ಮಹೇಶ್ ಈಗ ವಂದನಾಯಿಂದ ತನ್ನ ಸಂಸಾರಕ್ಕಾಗುತ್ತಿರುವ ಸಹಾಯದಿಂದ ಅವಳ ಜೊತೆ ಹೊಂದಿಕೊಂಡು ಹೋಗುತ್ತಿದ್ದ. ಹೊರಗಡೆ ಹೋಗುವಾಗಲೆಲ್ಲ ವಂದನಾನನ್ನು ಕರೆದುಕೊಂಡು ಹೋಗುತ್ತಿದ್ದ. ರಾಣಿ ಮಕ್ಕಳನ್ನು ನೋಡಿಕೊಂಡು ಮನೆಯಲ್ಲಿರುತ್ತಿದ್ದಳು. ಹೀಗಾಗಿ ಮಹೇಶ್ ವಂದನಾ ನಡುವೆ ಸಲುಗೆ ಬೆಳೆಯಿತು. ಹಾಗೆ ನೋಡಿದರೆ ಮಹೇಶ್ ಮೊದಲು ರಾಣಿಯನ್ನು ಮದುವೆಯಾದ ಮೇಲಿನಿಂದಲೂ ವಂದನಾ ಸೌಂದರ್ಯ ಅವನನ್ನು ಸೆಳೆದಿತ್ತು. ಆದರೆ ಹೆಂಡತಿಯ ತಂಗಿಯೊಡನೆ ಈ ರೀತಿಯ ಆಸೆ ಸರಿಯಲ್ಲ ಅಂತ ತನ್ನಷ್ಟಕ್ಕೆ ತಾನೇ ಸುಮ್ಮನಾಗಿದ್ದ. ಅದಕ್ಕಾಗಿ ಮೊದಲು ಅವಳು ತನ್ನ ಮನೆಗೆ ಬಂದು ಉಳಿದರೆ ಎಲ್ಲಿ ಮತ್ತೆ ಅವಳ ಮೇಲೆ ಆಸೆ ಬೆಳೆಯುವುದೋ ಅಂತ ಅದರಿಂದ ದೂರ ಇರಲು ನೋಡಿದ. ಆದರೆ ಅದು ಆಗ ಆಗಿರಲಿಲ್ಲ. ವಂದನಾ ತುಂಬ ಸಮಯದಿಂದ ತನ್ನ ಮನೆಯಲ್ಲೇ ಇದ್ದುದರಿಂದ ಆಗಾಗ ಅವನ ಮನಸ್ಸು ಅವಳ ಕಡೆ ವಾಲಿತ್ತು. ಅದಕ್ಕೆ ಪೂರಕವಾಗಿ ಒಂದು ಘಟನೆ ಕೂಡ ನಡೆದಿತ್ತು. ಒಮ್ಮೆ ಬಟ್ಟೆಯನ್ನು ತೆಗೆದುಕೊಂಡು ಹೋಗಲು ಮರೆತು ಸ್ನಾನ ಮುಗಿಸಿ ಟವಲ್ ಉಟ್ಟುಕೊಂಡು ರೂಮಿಗೆ ಬಂದ ವಂದನಾ ಬಟ್ಟೆಯನ್ನು ಬದಲಿಸುತ್ತಿದ್ದಳು. ಅರ್ಜೆಂಟಲ್ಲಿ ರೂಮನ್ನು ಪ್ರವೇಶಿಸಿದ ವಂದನಾನನ್ನು ಅರೆಬೆತ್ತಲು ನೋಡಿಬಿಟ್ಟ. ಭಾವನ ನೋಟಕ್ಕೆ ವಂದನಾ ಕೂಡ ನಾಚಿ ಹೋಗಿದ್ದಳು. ಅಲ್ಲಿಯೇ ಅಕಸ್ಮಾತಾಗಿ ಇಬ್ಬರು ಮುಂದುವರೆದು ತಪ್ಪು ಮಾಡಿದ್ದರು. ಅವರಿಬ್ಬರಿಗೂ ಅದರ ಬಗ್ಗೆ ಗಿಲ್ಟ್ ಕೂಡ ಕಾಡುತ್ತಿತ್ತು. ಆದರೆ ಎಲ್ಲಿ ಈ ವಿಷಯ ಅಕ್ಕನಿಗೆ ಹೇಳಿದರೆ ಅಕ್ಕ ಮನಸ್ಸಿಗೆ ತೆಗೆದುಕೊಳ್ಳುತ್ತಾಳೋ ಎಂದು ವಂದನಾ ತನ್ನಷ್ಟಕ್ಕೆ ತಾನೇ ಕೊರಗುತ್ತಿದ್ದಳು. ತನ್ನ ಹೆಂಡತಿಯಲ್ಲಿ ಈ ವಿಷಯ ತಿಳಿದರೆ ಏನು ಅಂದುಕೊಳ್ಳುತ್ತಾಳೋ ಅಂತ ಮಹೇಶ್ ಕೂಡ ಯೋಚಿಸುತ್ತಿದ್ದ. ಇದರ ನಡುವೆ ಅವರಿಬ್ಬರಿಗೂ ತಿಳಿಯದಂತೆ ರಾಣಿ ಅವರ ನಡುವೆ ನಡೆದ ಘಟನೆಯನ್ನು ನೋಡಿದ್ದಳು. ಅವರಿಬ್ಬರೂ ಅದರ ಬಗ್ಗೆ ಮಾತನಾಡುತ್ತಾ ಪಶ್ಚಾತ್ತಾಪ ಪಡುತ್ತಿರುವುದು ಅವಳಿಗೆ ತಿಳಿದಿತ್ತು. ಬುದ್ಧಿವಂತಳಾದ ರಾಣಿ ಈ ಬಗ್ಗೆ ತುಂಬಾ ಯೋಚಿಸಿದಳು. ಇಬ್ಬರು ತಪ್ಪು ಮಾಡಿರುವುದು ನಿಜ. ಆದರೆ ಅವರಿಬ್ಬರನ್ನು ಮೊದಲಿನಿಂದಲೂ ತಿಳಿದ ರಾಣಿಗೆ ಅವರ ಉಳಿದ ಎಲ್ಲ ಒಳ್ಳೆಯ ಗುಣಗಳು ಎದುರಿಗೆ ಬಂದಿದ್ದವು. ನಾನು ಈಗ ಇದರ ಬಗ್ಗೆ ಕೇಳಿದರೆ ನಮ್ಮ ಸಂಸಾರವೇ ಒಡೆದು ಹೋಗುತ್ತದೆ. ಮುಂದೆ ವಂದನಾ ಮದುವೆಗೂ ತೊಂದರೆಯಾಗಬಹುದು. ಇದರ ಪರಿಣಾಮವಾಗಿ ಅಪ್ಪ ಅಮ್ಮರಿಗೂ ಬೇಸರವಾಗುತ್ತದೆ. ಹಾಗಾಗಿ ತುಂಬಾ ಯೋಚಿಸಿ ಒಂದು ಉಪಾಯ ಮಾಡಿದಳು. ತನ್ನ ಆಫೀಸಲ್ಲಿ ಕೆಲಸ ಮಾಡುತ್ತಿರುವ ಪ್ರೀತಮ್ ಎಂಬ ತನ್ನ ಸಹೋದ್ಯೋಗಿ ತನ್ನ ಮದುವೆಗೆ ಹುಡುಗಿಯನ್ನು ಹುಡುಕುತ್ತಿರುವ ವಿಷಯ ತಿಳಿದಿತ್ತು. ಇದರಿಂದ ಪ್ರೀತಮ್ನನ್ನು ವಿಚಾರಿಸಿ ಅವನಿಗೆ ತನ್ನ ತಂಗಿ ಮದುವೆಗೆ ಇದ್ದ ಬಗ್ಗೆ ತಿಳಿಸಿದಳು. ಹಾಗೂ ಅವನ ವಿಷಯವನ್ನು ತನ್ನ ತಂದೆ ತಾಯಿಗೆ ತಿಳಿಸಿದ ವಂದನಾಗೆ ಕೂಡ ತಿಳಿಸಿದಳು. ಈ ಸಂಬಂಧ ಎಲ್ಲರಿಗೂ ಒಪ್ಪಿಗೆಯಾಯಿತು. ಮದುವೆಯು ಕೂಡ ನಡೆಯಿತು. ಪ್ರೀತಮ್ಗೆ ಜರ್ಮನಿಯ ಒಂದು ಪ್ರಾಜೆಕ್ಟ್ಗೆ ಸೆಲೆಕ್ಟ್ ಆಗಿರುವುದರಿಂದ ಮದುವೆಯಾಗಿ 2 ತಿಂಗಳಲ್ಲಿ ಜರ್ಮನಿಗೆ ಹೆಂಡತಿ ವಂದನಾವೊಂದಿಗೆ ಹೊರಟು ನಿಂತ. ರಾಣಿಗೆ ಸಮಾಧಾನವಾಯಿತು.
ಜೀವನದಲ್ಲಿ ಯಾವುದೇ ಒಂದು ಕೆಟ್ಟ ಉದ್ದೇಶವಿಲ್ಲದಿದ್ದರೂ ಕೆಲವೊಮ್ಮೆ ಕೆಲವೊಂದು ಅವಘಡಗಳು ನಡೆದು ಹೋಗುತ್ತವೆ. ಅದೇ ಒಂದು ವಿಷಯವನ್ನು ನಾವು ಮನಸ್ಸಲ್ಲಿಟ್ಟುಕೊಂಡು ಕೊರಗುತ್ತಾ ಕುಳಿತುಕೊಳ್ಳುವುದಕ್ಕಿಂತ ಅದನ್ನು ಮರೆತು ನಗುನಗುತ್ತಾ ಮುಂದಿನ ಜೀವನವನ್ನು ಸಾಗಿಸುವುದೇ ಸೂಕ್ತ ಎಂದು ಬುದ್ಧಿವಂತೆಯಾದ ರಾಣಿ ಅರಿತಿದ್ದಳು. ಅದರಿಂದ ಇವತ್ತು ರಾಣಿಯ ತಂಗಿ ಹಾಗೂ ತಂಗಿಯ ಗಂಡ ಪ್ರೀತಮ್ ಫ್ಲೈಟಲ್ಲಿ ಜರ್ಮನಿಗೆ ಹಾರಿದರು. ಏರ್ಪೋರ್ಟಿಂದ ಮನೆಗೆ ಬರುವಾಗ ರಾಣಿ ನೆಮ್ಮದಿಯಿಂದ ಬಂದಳು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you for watching.